ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರನ್ನ ಪೂಜಿಸ್ತಾ ಇದ್ದೀವಿ, ಬಾಬಾರವರನ್ನ ಬಹಳವಾಗಿ ನಂಬಿದ್ದೀವಿ, ಪ್ರತಿ ಕ್ಷಣ ಅವರ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ, ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಪ್ರತಿ ಕ್ಷಣ ಅವರ ಸಂಕೇತಗಳು ಕೂಡ ನಮ್ಮ ಪ್ರಾರ್ಥನೆಗೆ ಮರಳಿ ನಮಗೆ ಸಿಗ್ತಾನೆ ಹೋಗ್ತವೆ. ಆದರೆ ಅದು ಯಾರಿಗೆ ಗೊತ್ತಾಗತ್ತೆ? ಬಾಬಾ ನಮಗಾಗಿ ಕೆಲವು ಸಂಕೇತಗಳನ್ನು ಕಳಿಸ್ತಾ ಇದ್ದಾರೆ ಅನ್ನೋ ವಿಚಾರ ಅಂದರೆ ನಾವು ಬಾಬಾರವರ ಜೊತೆ ಒಂದು ಬಲವಾದ ನಂಬಿಕೆಯಿಂದ ಒಂದಾದಾಗ ನಮಗೆ ಗೊತ್ತಾಗತ್ತೆ. ನಾವು ಯಾವುದರ ಬಗ್ಗೆ ಬಹಳ ಆಳವಾಗಿ ಯೋಚಿಸ್ತೀವೋ ಅದನ್ನೇ ನಾವು ನಮ್ಮ ಜೀವನದಲ್ಲಿ ಆಕರ್ಷಣೆ ಮಾಡ್ತೀವಿ. ಆಗ ಬಾಬಾ ಅದಕ್ಕೆ ಸಂಬಂಧಿಸಿದಂತೆ ಕೆಲವು ಸಂಕೇತಗಳನ್ನು ನಮಗೆ ತೋರಿಸ್ತಾರೆ. ಅಂದರೆ ನಮ್ಮ ಕಣ್ಣೆದುರಿಗೆ ಆ ವಿಚಾರವನ್ನು ತರ್ತಾ ಇರ್ತಾರೆ, ಇಲ್ಲ ನಮ್ಮ ಕಣ್ಣೆದುರಿಗೆ ಆ ವಿಚಾರ ನಡೆಯುವಂತೆ ನೋಡ್ಕೊಳ್ತಾರೆ. ಈಗ ನೋಡಿ, ನಾವು ಪದೇ ಪದೇ ಒಂದು ಮದುವೆಯಾಗುವ ಬಗ್ಗೆ ಯೋಚಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಸಂಬಂಧಿಸಿದ ವಿಚಾರಗಳೇ ನಮ್ಮ ಸುತ್ತ ಸುತ್ತುತ್ತವೆ. ನಮ್ಮ ಗಮನ ಕೇವಲ ಆ ವಿಚಾರದ ಮೇಲೇ ಇರುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಿಸಿದ ವಿಚಾರಗಳೇ ನಮ್ಮ ಸುತ್ತ ನಡೀತಾ ಇರ್ತವೆ. ಮದುವೆಯ ವಿಚಾರಗಳ ಬಗ್ಗೆನೇ ಯಾರಾದರೂ ಬಂದು ನಮ್ಮ ಹತ್ರ ಚರ್ಚೆ ಮಾಡೋದಾಗಲಿ, ಯಾರಾದರೂ ಹೇಳೋದಾಗಲಿ ಇದೇ ಥರ ನಡೀತಾ ಇರುತ್ತೆ. ಇಲ್ಲ ನಾವು ಮಲಗಿದಾಗ ಕನಸಲ್ಲಿ ಕೂಡ ನಮ್ಮ ಮದುವೆ ಬಗ್ಗೆ ನಾವು ಯೋಚಿಸ್ತಾ ಇರ್ತೀವಿ. ಕನಸಲ್ಲಿ ಮದುವೆ ಆದ ಹಾಗೆ ನಾವು ಕನಸನ್ನು ಕಾಣ್ತಾ ಇರ್ತೀವಿ. ಯಾಕಂದರೆ ನಾವು ಪ್ರತಿ ಕ್ಷಣ ಕೂಡ ಅದನ್ನೇ ಹಂಬಲಿಸ್ತಾ ಇದ್ದೀವಿ, ಆಕರ್ಷಣೆ ಮಾಡ್ತಾ ಇದ್ದೀವಿ. ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ಬಾಬಾ ನನಗೊಂದು ಮದುವೆ ಆಗಬೇಕು, ಒಳ್ಳೆಯ ಜೀವನ ಸಂಗಾತಿ ಸಿಗಬೇಕು, ಹಾಗೆ ನನಗೊಂದು ಮಗು ಆಗಬೇಕು, ಆ ಮಗುವನ್ನು ನಾನು ಎತ್ತಿ ಆಡಿಸ್ಬೇಕು. ಈ ರೀತಿಯಾಗಿ ನಾವು ಪದೇ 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 ಅದೇ ವಿಚಾರವನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ಅದೇ ವಿಚಾರದ ಬಗ್ಗೆ ಆಕರ್ಷಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಸುತ್ತ ಅದೇ ವಿಚಾರ ಹರಡ್ಕೊಂಡಿರತ್ತೆ. ಎಲ್ಲರೂ ಕೂಡ ಅದೇ ವಿಚಾರದ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಎಲ್ಲದರ ಮೂಲ ಕೇಂದ್ರ ಬಿಂದು ನಾವೇ ಆಗಿರ್ತೀವಿ ಮದುವೆ ವಿಚಾರದಲ್ಲಿ, ಇಲ್ಲ ಮಗು ಆಗಿಲ್ಲ, ಮಕ್ಕಳಾಗಿಲ್ಲ ಅನ್ನೋ ವಿಚಾರದಲ್ಲೂ ಕೂಡ ನಾವೇ ಆಗಿರ್ತೀವಿ. ತುಂಬ ಪೂಜೆ ಮಾಡ್ತಾ ಇದ್ದಾಳೆ, ತುಂಬ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಳೆ, ಆದರೂ ಕೂಡ ಯಾಕೋ ಮಕ್ಕಳಾಗಿಲ್ಲ, ಬಹಳ ಕಷ್ಟಪಡ್ತಾ ಇದ್ದಾಳೆ, ಬಾಬಾ ಏನಾದರೂ ಮಾಡಿ ಅವಳಿಗೊಂದು ಮಗುವನ್ನು ಕೊಡುವಂತಾಗಲಿ ಅಂತ ಕೂಡ ಕೆಲವರು ನಮ್ಮ ಸುತ್ತಮುತ್ತ ಇದ್ದವರು ಕೂಡ ಪ್ರಾರ್ಥಿಸ್ತಾರೆ. ಬಹಳ ವರ್ಷ ಆಯಿತು, ಮದುವೆ ಕೂಡ ಆಗಿಲ್ಲ, ಮದುವೆಗೋಸ್ಕರ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ, ಬೇಗ ಮದುವೆ ಆಗಬೇಕಪ್ಪ ಅಂತಲೂ ಕೆಲವರು ವಿಚಾರ ಕೆಲವರು ಮಾತಾಡ್ಕೊಳ್ತಾರೆ. ಅಂದರೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಾವು ಯಾವುದನ್ನು ಯಥೇಚ್ಛವಾಗಿ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಹೋಗ್ತೀವೋ ಅದೇ ನಮ್ಮ ಕಡೆ ಆಕರ್ಷಣೆ ಆಗುತ್ತೆ ಸ್ನೇಹಿತರೆ. ಇದನ್ನೇ ಮ್ಯಾನಿಫೆಸ್ಟೇಷನ್ ಅಂತ ಹೇಳೋದು. ಅಂದರೆ ನಮ್ಮ ಮನಸ್ಸಿನಲ್ಲಿರುವ ಒಂದು ಆಸೆಯನ್ನು ಅಭಿವ್ಯಕ್ತಪಡಿಸೋ ವಿಚಾರವೇ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದನ್ನು ಹೆಚ್ಚಾಗಿ ನಮ್ಮ ಮನಸ್ಸಲ್ಲಿ ಯೋಚಿಸ್ತೀವೋ ಅದೇ ನಮ್ಮ ಕಡೆ ಆಕರ್ಷಣೆ ಆಗತ್ತೆ. ನಾವು ಬಾಬಾರವರಲ್ಲಿ ಹೋಗಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ, ನಮ್ಮ ಮದುವೆ ಆಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀವಿ, ಮಕ್ಕಳಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಿದ್ದೀವಿ ಅಂದರೆ ನಾವು ಅದಕ್ಕೋಸ್ಕರ ಕೆಲವು ಸೇವೆಗಳನ್ನು ಮಾಡ್ತೀವಿ. ದಾನ ಧರ್ಮದ ಸೇವೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಇಲ್ಲ ಬಾಬಾರವರಿಗೆ ಅರಿಶಿನದ ಕೊಂಬನ್ನು ಕೊಡೋದಾಗಿರ್ಬೋದು, ಇಲ್ಲ ಹೂಗಳನ್ನು ಅರ್ಪಣೆ ಮಾಡೋದಾಗಿರ್ಬೋದು, ಅಭಿಷೇಕ ಮಾಡಿಸೋದಾಗಿರ್ಬೋದು. ಇವೆಲ್ಲವೂ ನಾವು ಯಾಕೆ ಮಾಡ್ತೀವಿ ಅಂದರೆ ಒಂದು ಕೃತಜ್ಞತಾ ಭಾವದಿಂದ ಮಾಡ್ತೀವಿ. ಬಾಬಾ ನನಗೊಂದು ಮಗು ಬೇಕು, ಬಾಬಾ ನನ್ನ ಮದುವೆ ಆಗಬೇಕು, ಬಾಬಾ ನನಗೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗಬೇಕು, ಬಾಬಾ ನನಗೊಂದು ಒಳ್ಳೆಯ ಕೆಲಸ ಸಿಗಬೇಕು, ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದಬೇಕು, ಹಾಗೆ ನನ್ನ ಗಂಡನ ಅನಾರೋಗ್ಯ ಸುಧಾರಿಸಬೇಕು, ಹೀಗೆ ಒಂದಲ್ಲ ಹತ್ತಲ್ಲ ಮೂರು ರೀತಿಯ ಸಮಸ್ಯೆಗಳು ನಮ್ಮನ್ನು ಆವರಿಸಿರ್ತವೆ. ಇಂಥ ಸಮಸ್ಯೆಗಳಿಗಾಗಿ ನಾವು ಪ್ರತಿ ಸಾರಿನೂ ಒಂದು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಪ್ರಾರ್ಥನೆಯೇ ಅತ್ಯಂತ ಶುದ್ಧವಾಗಿದ್ದರೆ ಸಾಕು, ಯಾವುದೇ ರೀತಿಯ ವಸ್ತುಗಳನ್ನು ಅರ್ಪಣೆ ಮಾಡಬೇಕು ಅಂತ ಏನಿಲ್ಲ. ಆದರೆ ಇಲ್ಲಿ ಬ್ರಹ್ಮಾಂಡದ ಶಕ್ತಿ ಒಂದು ದಿವ್ಯ ರೂಪದ ಶಕ್ತಿಯಾಗಿ ನಮ್ಮೆದುರಿಗೆ ಕುಳಿತಿದೆ. ಅದೇ ಬಾಬಾ ಸ್ನೇಹಿತರೆ, ಯಾವುದೇ ದೇವರಾಗಿರ್ಬೋದು, ಅವೆಲ್ಲವೂ ಈ ಬ್ರಹ್ಮಾಂಡದ ಶಕ್ತಿಯಾಗಿದ್ದಾವೆ ಅಲ್ವಾ? ಅಂದರೆ ನಾವು ಬೇರೆ ಬೇರೆ ಹೆಸರುಗಳಿಂದ ಅವುಗಳನ್ನು ಗುರುತಿಸ್ತಾ ಇದ್ದೀವಿ ಹೊರತು ಹಾಗಂತ ಎಲ್ಲ ಶಕ್ತಿಗಳ ಸ್ವರೂಪ ಒಂದೇ, ಬ್ರಹ್ಮಾಂಡ ಅಲ್ವಾ? ಹಾಗಾಗಿ ಆ ದೈವಿ ರೂಪಕ್ಕೆ ನಾವು ನಮ್ಮದೇ ಆದ ಒಂದು ಕಿರು ಕಾಣಿಕೆಯನ್ನು ಕೊಟ್ಟು ಸಂತೋಷ ಪಡೋದು. ಅಂದರೆ ನಮಗೆ ಯಾರಾದರೂ ಸಹಾಯ ಮಾಡಿದರು ಅಂದರೆ ನಾವು ಅವರಿಗೆ ಏನಾದರೂ ಒಂದು ಕೃತಜ್ಞತಾ ಭಾವದಿಂದ ಕಾಣಿಕೆ ಏನಾದರೂ ಸಲ್ಲಿಸ್ತೀವಿ ಅಲ್ವಾ? ಕೊನೆ ಪಕ್ಷ ಒಂದು ಸಾರಿ ಬಂದು ನಮ್ಮ ಮನೇಲಿ ಊಟ ಮಾಡ್ಕೊಂಡು ಹೋಗಬೇಕು ಅಂತನಾದರೂ ಕರಿತೀವಲ್ವ? ಅಂದರೆ ಒಂದು ಕೃತಜ್ಞತೆ ಅವ್ರು ಮಾಡಿದ ಸಹಾಯಕ್ಕೆ. ಅದೇ ರೀತಿ ಬಾಬಾರವರು ನಮಗೆ ಏನೆಲ್ಲ ಸಹಾಯ ಮಾಡಿದಾರಲ್ವ, ಈ ಜಗತ್ತಿನಲ್ಲಿರುವ ಎಲ್ಲ ದೇವರಲ್ಲೂ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿದಾಗ ಆ ದೇವರುಗಳಿಂದ ನಮಗೆ ಏನಾದರೂ ಒಂದು ಸಿಕ್ಕಿದೆ ಅಂದರೆ ಅದಕ್ಕೆ ಒಂದು ಕೃತಜ್ಞತಾ ಭಾವದ ರೀತಿಯಲ್ಲಿ ನಾವು ಈ ರೀತಿಯಾಗಿ ಒಂದು ಸಮರ್ಪಣಾ ಭಾವದ ಒಂದು ಹೂವಿನ ಸೇವೆ ಆಗಿರ್ಬೋದು, ಅಭಿಷೇಕ ಆಗಿರ್ಬೋದು, ನೈವೇದ್ಯ ಆಗಿರ್ಬೋದು, ಇಲ್ಲ ನಮಸ್ಕಾರ ಮಾಡೋದಾಗಿರ್ಬೋದು, ದಾನ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ನಾವು ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸೇವೆ ಮಾಡ್ತೀವಿ. ಅನ್ನದಾನ ಆಗಿರ್ಬೋದು ಅಲ್ವಾ ಸ್ನೇಹಿತರೆ? ಅಲ್ಲಿಗೆ ನಾವು ಒಂದು ಕೃತಜ್ಞತರಾಗಿದ್ದೀವಿ ಭಗವಂತನಿಗೆ, ಈ ವಿಶ್ವಕ್ಕೆ, ಈ ಬ್ರಹ್ಮಾಂಡಕ್ಕೆ. ನಮ್ಗೆ ಏನೆಲ್ಲ ಈ ಬ್ರಹ್ಮಾಂಡ ಕೊಟ್ಟಿದೆಯಲ್ವಾ, ಈ ಬದುಕು ಕೊಟ್ಟಿದೆ, ಈ ಉಸಿರು ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ಬೆಳಕು ಕೊಟ್ಟಿದೆ, ಕೈ ಕಾಲನ್ನು ಕೊಟ್ಟಿದೆ ದುಡ್ಕೊಂಡು ತಿನ್ನಲಿಕ್ಕೆ, ಯೋಚಿಸಲಿಕ್ಕೆ ಬುದ್ಧಿ ಕೊಟ್ಟಿದೆ, ಕೆಲಸ ಮಾಡಲಿಕ್ಕೆ ಶಕ್ತಿ ಕೊಟ್ಟಿದೆ, ಬುದ್ಧಿ ಕೊಟ್ಟಿದೆ ಅಲ್ವಾ? ನಾವಿಲ್ಲಿ ಏನೆಲ್ಲ ಪಡ್ಕೊಂಡು ಒಂದು ಒಳ್ಳೆಯ ಜೀವನವನ್ನು ಮಾಡ್ತಾ ಇದ್ದೀವಲ್ವ, ಅದಕ್ಕೆಲ್ಲ ಈ ಬ್ರಹ್ಮಾಂಡ ನಮಗೆ ಒಂದಲ್ಲ ಒಂದು ರೀತಿಲಿ ಸ್ಪಂದಿಸ್ತಾ ಇದೆ. ಅದಕ್ಕೆ ಕಾರಣ ಈ ಬ್ರಹ್ಮಾಂಡದಲ್ಲಿರುವ ಒಂದು ಕಣ ನಾವಾಗಿದ್ದೀವಿ ಅಂದಮೇಲೆ ಈ ಬ್ರಹ್ಮಾಂಡದ ಶಕ್ತಿಗಳು ನಮ್ಮಲ್ಲಿದ್ದಾವೆ. ಹಾಗಾಗಿ ನಾವು ಆ ಶಕ್ತಿಯನ್ನು ನಮ್ಮಲ್ಲಿ ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ನಾವು ಒಂದು ಪ್ರಾರ್ಥನೆಯ ಮೂಲಕ ಈ ಬ್ರಹ್ಮಾಂಡದಲ್ಲಿರುವ ಒಂದು ಶಕ್ತಿಯನ್ನು ನಾವು ನಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತೀವಿ. ಹೇಗಪ್ಪ ಅಂದರೆ ನಮಗೆ ಕರ್ಮಕ್ಕನುಸಾರವಾಗಿ ಕೆಲವು ಫಲಗಳು ಇಲ್ಲಿ ಸಿದ್ಧವಾಗಿದ್ದಾವೆ. ಆಗಲೇ ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಯಾವ ರೀತಿ ಕರ್ಮಗಳನ್ನು ಮಾಡಿರ್ತೀವಿ, ಇಲ್ಲ ಈ ಜನ್ಮದಲ್ಲಿ ನಾವು ಯಾವ ರೀತಿ ಕರ್ಮಗಳನ್ನು ಮಾಡಿರ್ತೀವಲ್ವ, ಅದರ ಫಲ ನಮ್ಮ ಮುಂದಿನ ಭವಿಷ್ಯ, ಮುಂದಿನ ಜೀವನವಾಗಿರುತ್ತೆ. ಹಾಗಾಗಿ ಅದು ಹಂತ ಹಂತವಾಗಿ ಸಿಗ್ತಾ ಇರುತ್ತೆ. ಕೆಲವೊಂದು ಸರಿ ತಿಳಿದು ಮಾಡಿರ್ತೀವಿ, ಕೆಲವೊಂದು ಸರಿ ತಿಳಿದೇ ಮಾಡಿರ್ತೀವಿ. ಈ ರೀತಿಯಾಗಿ ನಮಗೆ ಗೊತ್ತಿಲ್ಲದೆ ತಪ್ಪುಗಳು ಆಗ್ಬಿಟ್ಟಿರ್ತವೆ, ಕೆಲವೊಂದು ಸರಿ ಗೊತ್ತಿದ್ದು ತಪ್ಪುಗಳನ್ನು ಮಾಡಿರ್ತೀವಿ. ಇದಕ್ಕೆ ಪರಿಹಾರ ಯಾವ ಮನುಷ್ಯರು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಈ ಬ್ರಹ್ಮಾಂಡವನ್ನು, ನಾವು ನಂಬಿರುವ ಭಗವಂತನನ್ನು, ಗುರುವನ್ನು ಮಾರ್ಗದರ್ಶನ ಮಾಡ್ತಾ ಇರುವ ಆ ಗುರುವನ್ನು ಸ್ಮರಣೆ ಮಾಡ್ಕೊಳ್ತೀವಿ, ಅವರ ಮೊರೆ ಹೋಗ್ತೀವಿ, ಅವರ ಪಾದಗಳಿಗೆ ಈ ವಿಚಾರಗಳನ್ನು, ನಮ್ಮ ತಪ್ಪುಗಳನ್ನು, ಸರಿಗಳನ್ನು ಸಮರ್ಪಣೆ ಮಾಡಿ ನನ್ನಿಂದ ಈ ರೀತಿ ತಪ್ಪಾಗಿದೆ ಕ್ಷಮಿಸು ಅಂತ ಹೇಳಿ ಒಂದು ಯಾಚನೆಯನ್ನು ಮಾಡ್ತೀವಿ. ಆ ಕ್ಷಮೆಯ ಯಾಚನೆ ಇದೆಯಲ್ಲ, ಅದು ಈ ಬ್ರಹ್ಮಾಂಡಕ್ಕೆ ಹೋಗಿ ತಲುಪುತ್ತೆ. ಕ್ಷಮಿಸು ಅಂತ ಹೇಳಿ ಕೇಳ್ತಾ ಇದ್ದೀವಿ. ಆ ಕ್ಷಮಿಸು ಅಂತ ಹೇಳಿ ಕೇಳ್ತಾ ಇದ್ದೀವಿ ಅಂದರೆ ಅದನ್ನು ಬಾಬಾರವರು ಗಮನಿಸ್ತಾರೆ. ಗುರುವಿನ ಮುಖೇನ, ಈ ಬ್ರಹ್ಮಾಂಡದ ಮೂಲಕ, ಬ್ರಹ್ಮಾಂಡದ ಮೂಲಕ ಆಗಿರ್ಬೋದು, ದೇವರ ಮೂಲಕ ಆಗಿರ್ಬೋದು, ಅದನ್ನು ಗಮನಿಸ್ತಾರೆ. ನಾವೊಂದು ಕೃತಜ್ಞತಾ ಭಾವದಿಂದ ಒಂದು ವಸ್ತು ಸಿಕ್ಕಾಗ ಅದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಕೂಡ ಅವರು ಗಮನಿಸ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಾವು ಕೆಟ್ಟದನ್ನು ಮಾಡಿದಾಗ ಕೂಡ ಅವ್ರು ಗಮನಿಸ್ತಾರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಕರ್ಮ ವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಇಲ್ಲಿ ಏನೇ ಪಡ್ಕೊಳ್ತಾ ಇದ್ದೀವಿ ಅಂದರೆ ಅದಕ್ಕೆ ಒಂದು ಕೃತಜ್ಞತಾ ಭಾವ ಇರಬೇಕು. ಹಾಗೆ ನಾವು ಯಾವುದೋ ಒಂದು ವಸ್ತುವನ್ನು ಪಡ್ಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀವಿ ಅಂದರೆ ಅದ್ರ ಬಗ್ಗೆ ನಾವು ಪ್ರಾಮಾಣಿಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅದು ನಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ ಅಂತಲೇ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಆ ಸಮಸ್ಯೆ ನಮ್ಮ ಜೀವನದಲ್ಲಿ ಬಂದಿರುತ್ತೆ. ಯಾವುದೋ ಒಂದು ಸಮಸ್ಯೆ, ಮದುವೆದೇ ಆಗಿರ್ಬೋದು, ಹಣದ್ದೇ ಆಗಿರ್ಬೋದು, ಅನಾರೋಗ್ಯದ್ದೇ ಆಗಿರ್ಬೋದು, ಆ ಸಮಯದಲ್ಲಿ ನಾವು ಆ ವಿಚಾರವನ್ನು ಮಾತ್ರ ಕೇಂದ್ರೀಕೃತಗೊಳಿಸ್ಕೊಳ್ತೀವಿ ನಮ್ಮ ಜೀವನದಲ್ಲಿ ಅಲ್ವಾ. ಆ ವಿಚಾರದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ನಾವು ದಿನನಿತ್ಯ ಸ್ಮರಣೆ ಮಾಡ್ಕೊಳ್ತೀವಿ, ದಿನನಿತ್ಯ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ. ನಮಗೆ ಬಾಬಾ ಈ ರೀತಿ ಕಷ್ಟ ಬಂದಿದೆ, ಹಣಕಾಸಿನ ಸಮಸ್ಯೆ ಬಂದ್ಬಿಟ್ಟಿದೆ, ಕೆಲವರಿಗೆ ಹಣವನ್ನು ಹಿಂತಿರುಗಿಸಿ ಕೊಡಬೇಕು, ಹಣದ ವಿಚಾರದಲ್ಲಿ ನಮಗೆ ತುಂಬ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಈ ರೀತಿ ಎಲ್ಲ ನಾವು ಎಲ್ಲ ಹಣಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ನಾವು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಿದ್ದೀವಿ ಅಂದರೆ ಖಂಡಿತ ಆ ವಿಚಾರದ ಅಗತ್ಯ ನಮ್ಮ ಜೀವನದಲ್ಲಿ ಆ ಸಮಯದಲ್ಲಿ ಇದೆ, ಆ ವಸ್ತು ನಮಗೆ ಬೇಕು ಆ ಸಮಯದಲ್ಲಿ. ಹಾಗಾಗಿ ನಾವು ನಮ್ಮ ಮನಸ್ಸನ್ನು ಅದರ ಕಡೆಯೇ ಆಕರ್ಷಣೆ ಮಾಡ್ತಾ ಇರ್ತೀವಿ. ಹಾಗಾಗಿ ಅದು ನಮಗೆ ಯಾವುದಾದ್ರೂ ರೂಪದಲ್ಲಿ ಸಿಗುವ ದಾರಿಯನ್ನು ಆ ಗುರುವು ನಮಗೆ ಮಾರ್ಗದರ್ಶನದ ಮೂಲಕ ಆ ದಾರಿಯನ್ನು ಆ ಗುರುವು ನಮಗೆ ತೋರಿಸ್ತಾರೆ ಸ್ನೇಹಿತರೆ. ಖಂಡಿತ ಇದು ನಡೆಯುತ್ತೆ. ಯಾವುದೇ ಒಂದು ವಿಚಾರವೇ ಆಗಿರ್ಬೋದು, ಮದುವೆದ್ದೇ ಆಗಿರ್ಬೋದು, ಮಕ್ಕಳಾಗೋ ವಿಚಾರನೇ ಆಗಿರ್ಬೋದು, ಇಲ್ಲ ಹಣದ ವಿಚಾರವೇ ಆಗಿರಲಿ, ಅದಕ್ಕೆ ನಾವು ಒಂದು ಗೌರವ ಕೊಡಬೇಕು. ಗೌರವ ಕೊಟ್ಟಾಗ ಅದು ನಮಗೆ ಅದರದ್ದೇ ಆದ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಿ ನಮ್ಮತ್ತ ಆಕರ್ಷಣೆ ಆಗುತ್ತೆ ಸ್ನೇಹಿತರೆ. ಹಣ ಒಂದು ಹೈ ಎನರ್ಜಿ ಇರುವ ವಸ್ತು ಅಂತೇಳಿ ನಾನು ಹಿಂದೆನೇ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಹಣವನ್ನು ನಾವು ಲಕ್ಷ್ಮಿ ಎನ್ನುವ ಹೆಸರಿನಿಂದ ಕೂಗ್ತೀವಲ್ವ. ಲಕ್ಷ್ಮಿ ಅಂದರೆ ಯಾರು? ದೇವತೆ ಅಲ್ವಾ. ಅಂದರೆ ಈ ಬ್ರಹ್ಮಾಂಡದ ಒಂದು ದೇವತೆಯಾಗಿದ್ದಾರೆ ಅಲ್ವಾ. ಅಲ್ಲಿಗೆ ನಾವು ಹಣವನ್ನು ನಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಬೇಕು ಅಂದರೆ ಅದಕ್ಕೆ ಅದರದ್ದೇ ಆದ ಗೌರವವನ್ನು ನಾವು ಕೊಡಬೇಕಾಗತ್ತೆ. ಹಾಗೆ ಮದುವೆ ವಿಚಾರಕ್ಕೆ ಬಂದರೆ ಅದು ಕೂಡ ಒಂದು ಪವಿತ್ರವಾದ ಸಂಬಂಧ, ಅದಕ್ಕೂ ಕೂಡ ಅದರದ್ದೇ ಆದ ಮರ್ಯಾದೆ ಗೌರವಗಳನ್ನು ನಾವು ಕೊಡಬೇಕಾಗತ್ತೆ. ಆಗ ಮಾತ್ರ ಆ ಜೀವನ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಇಲ್ಲಿ ಒಂದಕ್ಕೊಂದು ಎಲ್ಲ ರೀತಿಯಲ್ಲೂ ಬೆಸೆದುಕೊಂಡಿದ್ದಾವೆ ಸಂಬಂಧಗಳೇ ಆಗಿರ್ಬೋದು. ಹಾಗಾಗಿ ಅವು ಅದರದ್ದೇ ಆದ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಬರ್ತಾ ಹೋಗ್ತವೆ ಸ್ನೇಹಿತರೆ. ಮದುವೆ ಬಗ್ಗೆ ನಮ್ಗೆ ಯಾವುದೇ ರೀತಿ ಒಂದು ಒಳ್ಳೆ ವಿಚಾರನೇ ಇಲ್ಲ, ಏನೋ ಮದುವೆ ಆಗಬೇಕು, ಆಗ್ತಾ ಇದ್ದೀನಿ ಸುಖಕ್ಕೋಸ್ಕರ ಅಷ್ಟೇ, ಈ ರೀತಿ ಅಂದ್ಕೊಂಡಾಗ ಅದು ಅದೇ ರೀತಿ ಆಗತ್ತೆ. ಅದೇ ನಾವು ಅದು ಒಂದು ಪವಿತ್ರವಾದ ಸಂಬಂಧ, ಗಂಡ ಹೆಂಡಿರ ಸಂಬಂಧ ಒಂದು ಪವಿತ್ರವಾದ ಸಂಬಂಧ, ಒಂದು ಹೆಣ್ಣು ಒಂದು ಗಂಡು ಜೀವನ ಪರ್ಯಂತ ಒಬ್ರಿಗೆ ಒಬ್ರು ಆಸರೆಯಾಗಿ ಗೌರವ ಪ್ರೀತಿ ಎಲ್ಲವನ್ನ ಕೊಟ್ಕೊಂಡು ಒಂದು ಒಳ್ಳೆ ರೀತಿಲಿ ಸಾಗುವ ಒಂದು ಪಯಣ, ಅದ್ಭುತ ಪಯಣ ಅಂತೇಳಿ ನಾವು ಅಂದ್ಕೊಂಡಾಗ ಅದು ಅದೇ ರೀತಿ ಸಾಗತ್ತೆ. ಯಾಕಂದರೆ ಒಬ್ಬರ ಪ್ರತಿಯಾಗಿ ಒಬ್ಬರಿಗೆ ಗೌರವ ಇರುತ್ತೆ, ಪ್ರೀತಿ ಇರುತ್ತೆ, ಆದರ ಇರುತ್ತೆ. ಆವಾಗ ಆ ಸಂಬಂಧ ಕೂಡ ಅಷ್ಟೇ ಸೊಗಸಾಗಿರುತ್ತೆ. ಅದು ಬಿಟ್ಟು ಎತ್ತು ಏರಿಗೆ ಕೋಣ ನೀರಿಗೆ ಅಂದಾಗ ಏನಾಗತ್ತೆ, ಅಲ್ಲಿಗೆ ಆ ಸಂಬಂಧ ಮುರಿದು ಬೀಳತ್ತೆ ಅಲ್ವಾ ಸ್ನೇಹಿತರೆ? ಅರ್ಥ ಮಾಡ್ಕೊಳ್ರಿ. ಅದೇ ರೀತಿ ಹಣಕ್ಕೆ ಸಂಬಂಧಿಸಿದ ವಿಚಾರ ಕೂಡ, ಹಣ ನಮ್ಮ ಜೀವನದಲ್ಲಿ ನಮಗೆ ಬೇಕಾಗಿದೆ. ಒಬ್ಬರ ಜೀವನದಲ್ಲಿ ಹಣಕ್ಕೆ ಅದರದ್ದೇ ಆದ ಅಗತ್ಯತೆ ಇದ್ದೇ ಇದೆ ಸ್ನೇಹಿತರೆ. ಹಾಗಾಗಿ ಅದರ ಜೊತೆಗೆ ಒಂದು ಬಲವಾದ ಸಂಬಂಧವನ್ನು ಒಂದು ಮನಸ್ಥಿತಿಯೊಂದಿಗೆ ನಾವು ಬೆಳೆಸ್ಕೊಳ್ಬೇಕು.
ಯಾವುದೇ ಕಾರಣಕ್ಕೂ ಹಣವನ್ನು ಅಗೌರವದಿಂದ ಕಾಣಬಾರ್ದು, ಅದನ್ನು ಹೀಯಾಳಿಸ್ಬಾರ್ದು, ಅದನ್ನು ಹೇಗಂದರೆ ಹಾಗೆ ವರ್ತನೆ ಕೂಡ ಮಾಡಬಾರ್ದು. ಯಾಕಂದರೆ ಹಣ ಕೇವಲ ಒಂದು ವಸ್ತುವಲ್ಲ, ಯಾಕಂದರೆ ಅದು ಒಂದು ದೈವಿಕ ಶಕ್ತಿ, ಮಹಾಲಕ್ಷ್ಮಿಯ ಸಂಕೇತ. ಮಹಾಲಕ್ಷ್ಮಿ ಅಂತ ಹೇಳಿ ನಾವು ಪೂಜಿಸ್ತೀವಲ್ವ, ಅದಕ್ಕೆ ಅದರದ್ದೇ ಆದ ಪ್ರೀತಿ ಗೌರವ ಕೊಟ್ಟು ನಾವು ಅದನ್ನು ಬಳಸ್ಕೊಂಡಾಗ ಅದು ಖಂಡಿತ ನಮ್ಮನ್ನು ಬಿಟ್ಟು ಹೊರಗಡೆ ಹೋಗೋದಿಲ್ಲ, ನಮ್ಮನ್ನು ಅಗಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ. ಯಾವುದೇ ಆದರೂ ಈ ಜಗತ್ತಲ್ಲಿ ಅದೇ ಅಲ್ವಾ, ನಾವು ಎಷ್ಟು ಪ್ರೀತಿ ವಿಶ್ವಾಸದಿಂದ ಗೌರವ ಆಧಾರ ಕೊಟ್ಟು ಒಬ್ಬರನ್ನ ಪ್ರೀತಿಸ್ತೀವೋ ಅವರು ಕೂಡ ನಮ್ಮನ್ನು ಅಷ್ಟೇ ಪ್ರೀತಿಸ್ತಾರೆ, ನಮ್ಮ ಜೊತೆಗೆ ಇರಬೇಕು ಅಂತ ಹೇಳಿ ಬಯಸ್ತಾರೆ. ಅದೇ ರೀತಿ ಈ ಹಣ ಕೂಡ ಸ್ನೇಹಿತರೆ, ಕೇವಲ ಇದು ಒಂದು ವಸ್ತು ಅಲ್ಲ, ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ. ಹಾಗಾಗಿ ಮಹಾಲಕ್ಷ್ಮಿಗೆ ಅಗೌರವ ಕೊಡುವಂತಹ ಯಾವುದೇ ಕೆಲಸ ಮಾಡಿದರೂ ಕೂಡ ಆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ಈ ಹಣದ ರೂಪದಲ್ಲಿ ಅವಳು ಯಾವತ್ತಿಗೂ ಇರಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಆ ಹಣದ ಜೊತೆ ನಾವು ಯಾವ ರೀತಿ ಬೇಕೋ ಆ ರೀತಿ ವರ್ತನೆ ಮಾಡಿದ್ರೆ ಖಂಡಿತ ಆ ಹಣ ನಮ್ಮ ಕಡೆ ಆಕರ್ಷಣೆ ಆಗೋದಿಲ್ಲ. ಮೊದಲು ಇವರನ್ನು ಬಿಟ್ಟು ದೂರ ಹೋದರೆ ಸಾಕಪ್ಪ ಅಂತ ಹೇಳಿ ಅದು ನಮ್ಮನ್ನು ನೋಡಿ ಓಡ್ತಾನೆ ಇರುತ್ತೆ ಸ್ನೇಹಿತರೆ. ಖಂಡಿತ ಇದು ನಡೆಯುತ್ತೆ. ಮನುಷ್ಯರಾಗಿರುವ ನಮ್ಮ ಹತ್ರನೇ ಯಾರಾದರೂ ಕೆಟ್ಟದಾಗಿ ನಡ್ಕೊಂಡ್ರು, ನಮ್ಗೆ ಅವಮಾನ ಮಾಡಿದ್ರು ಅಂದರೆ ನಮಗೆ ಎಷ್ಟು ಬೇಜಾರಾಗುತ್ತೆ ಹೇಳ್ರಿ. ಅಪ್ಪ, ಆ ಮನುಷ್ಯನಿಂದ ನಾನು ದೂರನೇ ಇದ್ಬಿಡ್ತೀನಪ್ಪ, ಯಾವಾಗಲೂ ಆ ಮನುಷ್ಯ ನಾನು ಮಾತಾಡ್ಸಲ್ಲ ಅಂತೇಳಿ ಒಂದೊಂದು ಸಾರಿ ಎದುರಿಗಿದ್ರು ಕಣ್ಣೆತ್ತಿ ನೋಡಲಿಕ್ಕೆ ನಾವು ಇಷ್ಟಪಡಲ್ಲ. ಅಂದಮೇಲೆ ನಾವು ಹಣವನ್ನು ಯಾವ ರೀತಿ ಇಟ್ಕೊಳ್ತೀವಿ ಅನ್ನೋದ್ರ ಮೇಲೆ ಅದು ನಮ್ಮ ಜೊತೆಗೆ ನಿಲ್ಲುತ್ತೆ ಅನ್ನೋದಕ್ಕೆ ಇದು ಉದಾಹರಣೆಯಾಗಿದೆ ಸ್ನೇಹಿತರೆ. ಹಾಗಾಗಿ ಹಣ ನಿಮ್ಮ ಜೊತೆಗೆ ಇರಬೇಕು ಅಂದರೆ ಶಾಶ್ವತವಾಗಿ ಹಣಕ್ಕೆ ಗೌರವ ಕೊಡೋದನ್ನು ಕಲ್ಕೊಡ್ರಿ. ಯಾವ ರೀತಿ ಅಂದರೆ ಹಣವನ್ನು ಎಲ್ಲಿ ಬೇಕಲ್ಲಿ ಇಡೋ ಅಭ್ಯಾಸವನ್ನು ಮೊದಲು ಬಿಡ್ರಿ. ಮನೆಯಲ್ಲಿ ಅವರು ಮನೆಯಲ್ಲಿ ಹಣವನ್ನು ಎಲ್ಲಿ ಬೇಕಲ್ಲಿ ಇಡೋ ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ, ಒಂದು ಗೌರವದ ಸ್ಥಾನವನ್ನೇ ಕೊಟ್ಟಿರಲ್ಲ. ಹಾಗಾಗಿ ಆ ಮನೆಯಲ್ಲಿ ಆ ಹಣ ಇರ್ಲಿಕ್ಕೆ ಇಷ್ಟನೂ ಪಡೋದಿಲ್ಲ ಸ್ನೇಹಿತರೆ. ಅದಕ್ಕೆ ಅದರದ್ದೇ ಆದ ಒಂದು ಸ್ಥಾನವನ್ನು ಕೊಟ್ಟು ನಾವು ಇಡಬೇಕಾಗತ್ತೆ. ಒಂದು ಹಣ ಇಡುವ ಪೆಟ್ಟಿಗೆಯನ್ನು ಮಾಡಿಕೊಂಡು ಅದರಲ್ಲಿ ನಮಗೆ ಸಿಕ್ಕಿರೋ ಚಿಲ್ಲರೆ ಆಗಿರ್ಬೋದು, ದಿನನಿತ್ಯ ಏನೋ ನಾವು ಏನೋ ವಸ್ತುಗಳನ್ನು ತರಿಸ್ತೀವಿ ಅಂದರೆ ಅದರಲ್ಲಿ ಉಳಿದಿರೋ ಚಿಲ್ಲರೆ ಆಗಿರ್ಬೋದು, ಯಾವುದೇ ಆಗಿರಲಿ ಹಣ ನಮ್ಮ ಕೈಗೆ ಸೇರ್ತು ಅಂದ ತಕ್ಷಣ ನಾವು ಒಂದು ನಿಮಿಷ ತಡ ಆದರೂ ಪರವಾಗಿಲ್ಲ ಬೇರೆ ಕೆಲಸ ಅದನ್ನು ಅದರ ಜಾಗಕ್ಕೆ ಮುಟ್ಟಿಸಿ ನಾವು ಇಡೋದ್ರಿಂದ ಅದು ಅದರದ್ದೇ ಆದ, ಅದಕ್ಕೆ ಅದರದ್ದೇ ಆದ ಗೌರವ ಸಿಗುತ್ತೆ. ಆಗ ಅದಕ್ಕೆ ಸಂತೋಷ ಆಗುತ್ತೆ. ಆಗ ಅದು ನಮ್ಮ ಮನೆಯಲ್ಲಿ ಇರಲಿಕ್ಕೆ ಇಷ್ಟಪಡುತ್ತೆ. ಯಾವುದಾದ್ರೂ ಅಷ್ಟೇ ಸ್ನೇಹಿತರೆ, ದೇವರಾದರೂ ಅಷ್ಟೇ, ದೇವರನ್ನ ಎಲ್ಲಿಟ್ಟು ಪೂಜೆ ಮಾಡಬೇಕು ಅಲ್ಲಿ ಇಟ್ಟು ಪೂಜೆ ಮಾಡಿದ್ರೇ ಅದಕ್ಕೆ ಒಂದು ಗೌರವ ಅಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರನೇ ತಾನೇ ನಾವು ಎಷ್ಟೇ ದೊಡ್ಡ ಮನೆಯನ್ನು ಕಟ್ಟಿದ್ರು ದೇವರಿಗೆ ಅಂತ ಹೇಳಿ ಅಂತಲೇ ಒಂದು ಪೂಜ್ಯನೀಯ ಸ್ಥಾನದ ಒಂದು ಆಯ್ಕೆ ಮಾಡಿಕೊಂಡು ಅಲ್ಲೊಂದು ದೇವರ ಕೋಣೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ಪೂಜಿಸ್ತೀವಲ್ವ. ಅದೇ ರೀತಿ ಆ ಮನೆಯಲ್ಲಿ ಸ್ಥಿರವಾಗಿ ದೇವರು ನೆಲೆಯಾಗಬೇಕು, ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಬೇಕು ಅಂತಲೇ ನಾವು ಸದಾ ನಮ್ಮ ಮನೆಯಲ್ಲಿ ಭಗವಂತನ ವಾಸ ಇರಲಿ ಅಂತೇಳಿ ಆ ರೀತಿ ಮಾಡ್ತೀವಿ ಅಂದಮೇಲೆ ಹಣದ ವಿಚಾರನೂ ಅಷ್ಟೇ ಸ್ನೇಹಿತರೆ. ಹಾಗಾಗಿ ಹಣವನ್ನು ಕೆಲವರು ಮಂಚದಡಿಗಿಡೋದಾಗಲಿ, ಡ್ರಾ ಒಳಗಿಡೋದಾಗಲಿ, TV ಮೇಲಿಡೋದಾಗಲಿ, ಇಲ್ಲ ಶೆಲ್ಫ್ಗಳ ಮೇಲೆ ಇಡೋದಾಗಲಿ, ಇಲ್ಲ ಸೀರೆ ಒಳಗೆ ಎಲ್ಲೋ ಮುಚ್ಚಿಡೋದಾಗಲಿ, ಈ ರೀತಿ ಎಲ್ಲ ಮಾಡ್ತಾರೆ. ಅದು ತಪ್ಪು ಸ್ನೇಹಿತರೆ. ಇಲ್ಲ ನಾವು ಸ್ವಲ್ಪ ಹಣವನ್ನು ಉಳಿಸ್ತಾ ಇದ್ದೀವಿ, ಹಾಗಾಗಿ ಯಾರಿಗೂ ಕಾಣಬಾರ್ದು ಅಂತ ಆ ರೀತಿ ಮಾಡ್ತಾ ಇದ್ದೀವಿ ಅನ್ನೋದಾದರೆ ಖಂಡಿತ ನೀವು ಅದಕ್ಕೊಂದು ಸಣ್ಣದಾದ ಒಂದು ಡಬ್ಬಿಯನ್ನಾದರೂ ಮಾಡ್ಕೊಳ್ರಿ, ಒಂದು ಒಳ್ಳೆ ಜಾಗದಲ್ಲಿ ಇಡುವ ಅಭ್ಯಾಸವನ್ನು ಮಾಡ್ಕೊಳ್ರಿ. ಅದು ಕೂಡ ಉತ್ತರ ದಿಕ್ಕು, ಇಲ್ಲ ಈಶಾನ್ಯ ದಿಕ್ಕು, ಇಲ್ಲ ಪೂರ್ವ ದಿಕ್ಕು, ಈ ರೀತಿಯಾಗಿ ಒಂದು ದಿಕ್ಕನ್ನು ನೋಡಿ, ಆ ದಿಕ್ಕಲ್ಲಿ ಒಂದು ಡಬ್ಬವನ್ನು ನೀಟಾಗಿ ಇಟ್ಬಿಡ್ರಿ. ನಿಮಗೆ ಸಿಕ್ಕ ಚಿಲ್ಲರೆಯನ್ನೆಲ್ಲ, ನಿಮಗೆ ದಿನನಿತ್ಯದಲ್ಲಿ ಸಿಕ್ಕ ಚಿಲ್ಲರೆಯನ್ನೆಲ್ಲ ಅದಕ್ಕೆ ಹೋಗಿ ಹಾಕುವ ಅಭ್ಯಾಸವನ್ನು ಇಟ್ಕೊಳ್ರಿ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಲ್ಲೇ ಇಡುವ ಅಭ್ಯಾಸವನ್ನು ಬಿಟ್ಬಿಡಿ. ಆಗ ಅದು ಒಂದು ಕಡೆ ಸಂಗ್ರಹಣೆ ಆಗುತ್ತೆ. ನೀವು ಪ್ರತಿ ಸಾರಿನೂ ಅದಕ್ಕೆ ತಗೊಂಡೋಗಿ ಆ ಹಣವನ್ನು ಹಾಕ್ತೀರಾ ಒಂದು ಗೌರವ ಪ್ರೀತಿ ಆಧಾರದಿಂದ, ಅಯ್ಯೋ ಅಲ್ಲಲ್ಲೇ ಇಡಬಾರ್ದಪ್ಪ ಅಂತ ಹೇಳಿ ಏನು ನೀವು ಈ ರೀತಿ ಮನೋಭಾವದಿಂದ ಗೌರವದಿಂದ ಅದನ್ನು ಒಂದು ಕಡೆ ಇಡ್ತಾ ಹೋಗ್ತೀರಲ್ಲ, ಅದು ಅದೇ ರೀತಿ ಅಲ್ಲಿ ಶೇಖರಣೆ ಆಗ್ತಾ ಹೋಗುತ್ತೆ. ಅಂದರೆ ಹಣ ಹಣವನ್ನೇ ಆಕರ್ಷಣೆ ಮಾಡುತ್ತೆ ಸ್ನೇಹಿತರೆ. ಹಣ ಹಣವನ್ನೇ ಆಕರ್ಷಣೆ ಮಾಡುವ ಶಕ್ತಿ ಇದೆ. ನಮ್ಮ ಪ್ರೀತಿ ಪಾತ್ರರು ಯಾರಾದರೂ ಮನೆಯಿಂದ ಹೊರಗೆ ಹೋದರು ಅಂತ ಇಟ್ಕೊಳ್ರಿ. ಅಂದರೆ ನಾವು ತುಂಬ ಪ್ರೀತಿ ಮಾಡ್ತಾ ಇರ್ತೀವಿ, ಅವರನ್ನು ತುಂಬ ಗೌರವ ಆಧಾರ ಕೊಟ್ಟು ನಮ್ಮ ಅತ್ತೆ ಮಾವನ್ನೇ ನೋಡ್ಕೊತಾ ಇರ್ತೀವಿ ಅಂತ ಇಟ್ಕೊಳ್ರಿ. ಉದಾಹರಣೆಗೆ ಅವ್ರು ಯಾವುದಾದ್ರೂ ಊರಿಗೆ ಹೋದರೆ ಅಲ್ಲಿ ಅವ್ರಿಗೆ ಇರೋಕೆ ಇಷ್ಟನೇ ಆಗೋದಿಲ್ಲ. ಅಯ್ಯೋಪ್ಪ ಬೇಗ ಹೋಗ್ಬೇಕು ನಮ್ಮ ಮನೆಗೆ, ಬೇಗ ಹೋಗ್ಬೇಕು ನಮ್ಮ ಮನೆಗೆ ಅಂತೇಳಿ ಓಡ್ ಬಂದ್ಬಿಡ್ತಾರೆ. ಅದೇ ರೀತಿ ಸ್ನೇಹಿತರೆ, ಹಣನೂ ಕೂಡ ಅಷ್ಟೇ. ನಾವು ಯಾವ ರೀತಿ ಅದನ್ನು ಒಳ್ಳೆ ರೀತಿಲಿ ಬಳಸ್ಕೊಳ್ತೀವೋ, ಗೌರವ ಕೊಟ್ಟು ಇಟ್ಕೊಳ್ತೀವೋ, ಅದು ಕೂಡ ಮತ್ತೆ ಮರಳಿ ನಮ್ಮನ್ನೇ ಸೇರುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡುತ್ತೆ ಸ್ನೇಹಿತರೆ. ಯಾಕಂದರೆ ಹಣ ಒಂದು ಹೈ ಎನರ್ಜಿ ಇರುವ, ಈ ವಿಶ್ವದಲ್ಲೇ ಹಣ ಒಂದು ಹೈ ಎನರ್ಜಿ ಇರುವ ವಸ್ತುವಾಗಿದೆ. ವಸ್ತುವೇ ಅಲ್ಲ, ಅದನ್ನು ನಾವು ಮಹಾಲಕ್ಷ್ಮಿ ಅಂತಲೂ ಕರಿತೀವಲ್ವ ಸ್ನೇಹಿತರೆ. ಹಾಗಾಗಿ ಯಾರ ಮನೆಯಲ್ಲಿ ಹಣಕ್ಕೆ ಮರ್ಯಾದೆ ಇಲ್ವೋ, ಗೌರವ ಇಲ್ವೋ, ಎಲ್ಲಿ ಬೇಕಲ್ಲಿ ಇಡ್ತಾರೋ, ಯಾವ ರೀತಿ ಬೇಕಾದರೂ ಅದನ್ನು ಉಪಯೋಗಿಸ್ತಾರೋ, ಇಲ್ಲ ಅದನ್ನು ಕೊಡುವ ರೀತಿ ತೆಗೆದುಕೊಳ್ಳುವ ರೀತಿ ಸರಿ ಇಲ್ಲ ಅಂದರೂ ಕೂಡ ಆ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಯಾಗಿ ನಿಲ್ಲೋದಿಲ್ಲ. ಯಾಕಂದರೆ ಅವಳ ವಿಚಾರ ತಗೊಂಡ್ರೆ ಅವಳು ಚಂಚಲೆ, ಸ್ವಾಭಿಮಾನಿ ಕೂಡ ಹೌದು. ಹಾಗಾಗಿ ಅವಳು ನೆಲೆಯಾಗಿ ನಿಲ್ಲೋದು ಬಹಳ ಅಪರೂಪ. ಹೀಗಾಗಿ ಕೆಲವು ಮನೆಯಲ್ಲಿ ಹಣದ ಆರ್ಥಿಕ ಸಮಸ್ಯೆಗಳು ಕಾಡಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಹಾಗಾಗಿ ಸಣ್ಣ ಪುಟ್ಟ ತಪ್ಪುಗಳನ್ನು ತಿದ್ಕೊಂಡ್ರೆ ಸಾಕು, ಎಲ್ಲವೂ ಸರಿಯಾಗ್ತಾ ಬರುತ್ತೆ. ಯಾವುದೂ ಕೂಡ ಒಂದೇ ಸರಿ ಸರಿ ಮಾಡಲಿಕ್ಕೆ ಅಸಾಧ್ಯ ಆಗೋದಿಲ್ಲ. ಅದು ಹಂತ ಹಂತವಾಗಿ ನಮ್ಮ ತಪ್ಪುಗಳನ್ನು ನಾವು ಅರ್ಥಕೊಂಡು ಅದರ ಪ್ರಕಾರ ನಾವು ನಮ್ಮ ಜೀವನ ಶೈಲಿಯನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಾವು ಬದಲಾಯಿಸ್ಕೊಳ್ತಾ ಬಂದರೆ ನಮ್ಮ ಜೀವನದ ಶೈಲಿ ಹೇಗೆ ಬದಲಾಗ್ತಾ ಹೋಗುತ್ತೋ ಹಾಗೆ ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಗಳು ಕೂಡ ಬದಲಾಗ್ತಾ ಹೋಗ್ತವೆ. ನಾವು ಬಾಬಾರವರಲ್ಲಿ ಹಣಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಬಾಬಾ, ನಾವು ಯಾರಿಗೋ ಹಣವನ್ನು ಕೊಡಬೇಕು, ಹಣದ ಅವಶ್ಯಕತೆ ಇದೆ, ನನ್ನ ಮಗಳು ಮದುವೆ ಮಾಡಬೇಕು, ಈ ರೀತಿಯಾಗಿ ನಾವು ಪ್ರಾರ್ಥನೆಯನ್ನು ದಿನನಿತ್ಯ ಸಲ್ಲಿಸ್ತೀವಿ. ಅದಕ್ಕೆ ಸರಿಯಾಗಿ ನಾವು ಹಣದ ವಿಚಾರವನ್ನು ನಮ್ಮ ಮನಸ್ಸಲ್ಲಿ ದಿನನಿತ್ಯ ರಾತ್ರಿ ಮಲಗಬೇಕಾದ್ರೆ ಒಂದು ಪ್ರಾರ್ಥನೆಯ ಮೂಲಕ ಹಣ ನನಗೆ ಬೇಕಾಗಿದೆ ಬಾಬಾ, ಯಾವುದಾದ್ರೂ ಒಂದು ದಾರಿ ತೋರಿಸು ಅಂತೇಳಿ ಹೇಳಿ ಮಲಗ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಆ ಹಣದ ವಿಚಾರವನ್ನೇ ನೆನಪು ಮಾಡ್ಕೊಳ್ತೀವಿ. ಯಾವುದಾದ್ರೂ ರೀತಿಯಲ್ಲಿ ಹಣ ಸಿಕ್ಕರೆ ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರಿತವೆ ಅಂತೇಳಿ ನಾವು ಈ ರೀತಿ ಅಂದ್ಕೊಂಡು ಎದ್ದೇಳ್ತೀವಿ. ಒಟ್ಟು ಬಾಬಾರವರ ಎದುರಿಗೆ ಆ ಪ್ರಾರ್ಥನೆಯನ್ನು ದಿನನಿತ್ಯ ಸಲ್ಲಿಸ್ತೀವಿ ಅಂದರೆ ನಮಗೆ ಹಣ ಒಂದಲ್ಲ ಒಂದು ರೀತಿಯಲ್ಲಿ ಆಕರ್ಷಣೆ ಆಗೇ ಆಗುತ್ತೆ ಸ್ನೇಹಿತರೆ. ಒಂದಲ್ಲ ಒಂದು ದಾರಿಯಾಗಿ ಅದು ನಮಗೆ ಸಿಗುತ್ತೆ. ಸಿಕ್ಕಾಗ ನಾವು ಅದಕ್ಕೆ ಮಹತ್ವ ಕೊಡಬೇಕಾಗತ್ತೆ, ಮರ್ಯಾದೆ ಕೊಡಬೇಕಾಗತ್ತೆ, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಆಗ ಬಾಬಾ ಪ್ರಸನ್ನರಾಗ್ತಾರೆ, ಖುಷಿ ಆಗ್ತಾರೆ. ನಾನು ಇವಳ ಪ್ರಾರ್ಥನೆಗೆ ಒಲಿದು ಇವಳಿಗೆ ಹಣದ ಸಹಾಯವನ್ನು ಮಾಡಿಸಿದ್ದೆ, ಅದನ್ನೇ ಇವಳು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿದ್ದಾಳೆ, ತೃಪ್ತಿ ಬಾಬಾರವರಿಗೆ ಆಗತ್ತೆ ಸ್ನೇಹಿತರೆ. ಪ್ರಸನ್ನತೆಯ ತೃಪ್ತಿಯನ್ನು ನೀವು ಬಾಬಾರವರಿಗೆ ಕೊಡ್ತಾ ಹೋದರೆ, ಎಲ್ಲ ವಿಚಾರದಲ್ಲೇ ಆಗಿರ್ಬೋದು, ಕೊಡ್ತಾ ಹೋದರೆ ಅವರು ಅದೇ ರೀತಿ ನೀವು ಬೇಡಿದ ತಕ್ಷಣ ನಿಮ್ಮ ಇಚ್ಛೆಗಳನ್ನು ಒಂದೊಂದಾಗಿ ಪೂರ್ಣಗೊಳಿಸ್ತಾ ಹೋಗ್ತಾರೆ. ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ ಸ್ನೇಹಿತರೆ. ಈಗ ಬಾಬಾರವರನ್ನು ಪ್ರಾರ್ಥನೆ ಮಾಡಿ ಯಾವುದೋ ಒಂದು ವಿಚಾರದಲ್ಲಿ ಯಶಸ್ಸನ್ನು ಕಂಡಿದ್ದೀವಿ ಅಂದರೆ ಮೊದಲು ನಾವು ಅದಕ್ಕೋಸ್ಕರ ಒಂದು ಕೃತಜ್ಞತೆಯ ಭಾವವನ್ನು ಬಾಬಾರವರಿಗೆ ಸಲ್ಲಿಕೆ ಮಾಡಬೇಕು.
ನಿಮ್ಮಿಂದ ಇದು ಸಾಧ್ಯವಾಗಿತ್ತು, ನೀವು ನನ್ನ ಪ್ರಾರ್ಥನೆಯನ್ನು ಆಲಿಸಿ ನನ್ನ ಮೇಲೆ ಕೃಪೆ ಮಾಡಿದ್ರಿ, ಹಾಗಾಗಿ ನನ್ನ ಜೀವನದಲ್ಲಿ ನನಗೆ ಈ ವಿಚಾರ ನಡೀತಾ ಇದೆ, ಹಾಗಾಗಿ ನನಗೆ ಇದು ಸಿಕ್ಕಿದೆ, ಹಾಗಾಗಿ ನಾನು ಇದನ್ನು ಯಾವುದೇ ರೀತಿ ಕೆಟ್ಟ ಉದ್ದೇಶಕ್ಕೆ ಬಳಸ್ಕೊಳ್ಳೋದಿಲ್ಲ, ಒಳ್ಳೆಯ ಉದ್ದೇಶಕ್ಕೆ ಬಳಸ್ಕೊಂಡು ನಾನೇನು ನಿಮಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದಲ್ಲ ಅದೇ ರೀತಿ ಅದರ ಉಪಯೋಗವನ್ನು ಮಾಡ್ಕೊಳ್ತೀನಿ ಅಂದಾಗ ಬಾಬಾ ಅಷ್ಟರ ಮಟ್ಟಿಗೆ ನಮ್ಮ ಮೇಲೆ ಪ್ರಸನ್ನರಾಗ್ತಾರೆ ಅನ್ನೋದೇ ಉದಾಹರಣೆ ಸಮೇತವಾಗಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆರೋಗ್ಯದ ವಿಚಾರವೇ ಆಗಿರ್ಬೋದು, ತುಂಬ ಕುಡಿತಾ ಇರ್ತಾನೆ ಆ ವ್ಯಕ್ತಿ, ಬಾಬಾರವ್ರ ಹತ್ರ ನಿಂತು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ, ಬಾಬಾ ಹೇಗಾದರೂ ಮಾಡಿ ನೀವು ನನಗೆ ಈ ಕುಡಿತದಿಂದ ನನ್ನನ್ನು ಪಾರು ಮಾಡಬೇಕು, ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಇದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಇಲ್ಲ ಯಾವುದೋ ರೀತಿ ತಪ್ಪುಗಳನ್ನು ಮಾಡ್ತಾ ಇರ್ತಾನೆ, ಈ ತಪ್ಪುಗಳಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ದಯವಿಟ್ಟು ನನಗೆ ಸಹಾಯ ಮಾಡಿರಿ ಅಂತೇಳಿ ದಿನನಿತ್ಯದ ಈ ಪ್ರಾರ್ಥನೆಗೆ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ಅವನಿಗೆ ಸಹಾಯ ಮಾಡ್ತಾರೆ. ಅದನ್ನು ಅವನು ಸಹಾಯ ಮಾಡಿದಾಗ ಆ ರೀತಿಯಾಗಿ ಅವನಿಗೆ ಸಹಾಯ ಸಿಕ್ಕ ಮೇಲೆ ಅವನು ಅದನ್ನು ಅರ್ಥ ಮಾಡ್ಕೊಂಡು ಅದನ್ನು ಸಂಪೂರ್ಣವಾಗಿ ಹಿಂದೆ ಸರಿದು ಬಿಡಬೇಕು. ಯಾವುದೇ ಕಾರಣಕ್ಕೂ ಮತ್ತೆ ಆ ಕಡೆ ಮುಖ ಮಾಡಬಾರ್ದು. ಮತ್ತೆ ಅವನು ಆ ಕಡೆ ಮುಖ ಮಾಡ್ದ ಅಂದರೆ ಅಲ್ಲಿಗೆ ಅವನು ಬಾಬಾರವರಿಗೆ ಅಗೌರವ ಸಲ್ಲಿಸಿದ ಅನ್ನೋದೇ ಸೂಚನೆ ಆಗಿರುತ್ತೆ. ನಾವು ಮನುಷ್ಯರಾದ್ರೂ ಅಷ್ಟೇ ಅಲ್ವಾ, ನಮ್ಮ ಮಕ್ಕಳಿಗೆ ನಾವೊಂದು ಮಾರ್ಗದರ್ಶನ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಕೇಳಿ ಅವರು ಅದೇ ಥರ ನಡ್ಕೊಂಡ್ರು ಅಂದರೆ ನಮಗೆ ಖುಷಿ ಆಗುತ್ತೆ, ನಾವು ಕೂಡ ಪ್ರಸನ್ನರಾಗ್ತೀವಿ. ಅವ್ರಿಗೆ ಏನು ಬೇಕೋ ಅವ್ರು ಕೇಳೋಕ್ಕಿಂತ ಮೊದಲೇ ಎಲ್ಲ ತಂದು ಕೊಡ್ತೀವಿ. ಅದೇ ನಮಗೆ ಅವರು ವಿರುದ್ಧವಾಗಿ ನಡ್ಕೊಂಡ್ರು ಅಂದರೆ ನಾವು ಏನು ಮಾಡ್ತೀವಿ ಹೇಳ್ರಿ, ನಿನಗಿಷ್ಟ ಬಂದಂಗೆ ಮಾಡ್ಕೊ ಅಂತೇಳಿ ಕೈ ಬಿಟ್ಬಿಡ್ತೀವಿ ಅಲ್ವಾ ಸ್ನೇಹಿತರೆ? ಯೋಚಿಸ್ರಿ. ಹಾಗೆ ಈ ಸೃಷ್ಟಿಯ ವೈಚಿತ್ರ ಕೂಡ ಹೀಗೆ ಇದೆ ಸ್ನೇಹಿತರೆ, ಹೀಗೆ ನಡೀತಾ ಇದೆ. ವಿಶ್ವವೇ ಅವರು, ಈ ವಿಶ್ವವೇ ಗುರು ಸ್ನೇಹಿತರೆ. ಈ ವಿಶ್ವ ಒಂದು ಗುರುವಿನ ಮಾರ್ಗದರ್ಶನದ ಮೇಲೆಯೇ ನಿಂತಿರೋದು. ಪ್ರತಿ ಕ್ಷಣ ಪ್ರತಿ ಹಂತದಲ್ಲೂ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಇಲ್ಲಿ ಪಾಠ ಸಿಗ್ತಾನೆ ಹೋಗುತ್ತೆ. ಅದಕ್ಕೆ ಹೇಳೋದು ಈ ವಿಶ್ವ ಗುರುವಿನಿಂದ ಆವೃತವಾಗಿದೆ. ಹಾಗಾಗಿ ನಾವು ಪ್ರತಿಯೊಬ್ಬರು ಗುರುವಿನ ಮಾರ್ಗದರ್ಶನದ ಮೇರೆಗೆ ನಮ್ಮ ಜೀವನವನ್ನು ರೂಪಿಸಿಕೊಳ್ಳುವ ಪ್ರಯತ್ನ ಮಾಡಿದಾಗ ನಮ್ಮ ಭವಿಷ್ಯ ಒಂದು ಒಳ್ಳೆಯ ಅತ್ಯುತ್ತಮವಾದ ಉನ್ನತಿಯನ್ನು ಕಾಣುತ್ತೆ, ಭವಿಷ್ಯವನ್ನು ಹೊಂದುತ್ತೆ ಸ್ನೇಹಿತರೆ. ಭಗವಂತನ ಸಾಕ್ಷಾತ್ಕಾರವನ್ನು ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಮಾಡ್ಕೊಡೋದೇ ಒಬ್ಬ ಗುರುವು ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರಲ್ಲಿ ಶರಣಾಗಿದ್ದೀವಿ ಅಂದರೆ ಯಾವುದೇ ರೀತಿ ಚಿಂತೆ ಮಾಡೋದು ಬೇಡ. ಬಾಬಾರವರ ಚಿಂತನೆಯನ್ನು ಮಾಡ್ತಾ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಒಬ್ಬರಿಗೆ ಒಬ್ಬರು ಒಂದು ಒಳ್ಳೆಯ ರೀತಿಯಲ್ಲಿ ಗೌರವವನ್ನು ಕೊಟ್ಕೊಂಡು ನಮಗೆ ಸಿಕ್ಕಿರುವ ಬದುಕಿನ ಬಗ್ಗೆ ಒಂದು ಸಂತೋಷವನ್ನು ಪಟ್ಟು ಕೃತಜ್ಞತರಾಗಬೇಕು. ಹಾಗೆ ಸಿಕ್ಕಿರುವ ಕಷ್ಟ ದುಃಖ ಸಮಸ್ಯೆಗಳಿಂದ ನಾವು ಪರಿಹಾರವನ್ನು ಕಾಣಲಿಕ್ಕೆ ಬಾಬಾರವರಲ್ಲಿ ಆ ವಿಚಾರಗಳನ್ನು ಸಮರ್ಪಣೆ ಮಾಡಬೇಕು. ತಿಳಿದೋ ತಿಳಿಯದೆಯೋ ನನ್ನಿಂದ ತಪ್ಪುಗಳಾಗಿದ್ದಾವೆ ಬಾಬಾ, ಹಾಗಾಗಿ ಈ ಕಷ್ಟ ದುಃಖ ಸಮಸ್ಯೆಗಳನ್ನೆಲ್ಲ ನಿನ್ನ ಪಾದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸಿ, ನಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ಹೊಸ ದಾರಿಯನ್ನು ಅನುಗ್ರಹಿಸಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಅದೇ ರೀತಿ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದು ಬಿಟ್ಟು ಭಗವಂತನ ಎದುರಿಗೆ ನಿಂತ್ಕೊಂಡು ನಿನ್ನಿಂದಲೇ ಎಲ್ಲ ಆಗಿದ್ದು, ಎಲ್ಲರಿಗೂ ಕೊಟ್ಟ ಹಾಗೆ ನನಗೂ ಒಳ್ಳೆ ಬದುಕು ಕೊಡಲಿಲ್ಲ ನೀನು, ನಂಗೆ ತುಂಬ ಕಷ್ಟ ಕೊಟ್ಟಿದೀಯಾ, ದುಃಖ ಕೊಟ್ಟಿದೀಯಾ, ಯಾಕೆ ನನ್ನನ್ನು ಹುಟ್ಟಿಸಿದೀಯಾ, ನನಗೆ ಈ ಬದುಕೇ ಬೇಡ ಆಗಿತ್ತು ಅಂತ ಹೇಳಿ ನಾವು ಅಷ್ಟು ನಿಷ್ಠೂರವಾಗಿ ಬೆರಳು ಮಾಡಿ ತೋರಿಸೋ ಅಗತ್ಯನೇ ಇಲ್ಲ. ಇಲ್ಲಿ ನಮ್ಗೆ ಏನೆಲ್ಲ ಸಿಕ್ಕಿದೆಯೋ ಅದಕ್ಕೆ ಮೂಲ ಕಾರಣ ನಾವೇ ಆಗಿದ್ದೀವಿ ಸ್ನೇಹಿತರೆ. ಕರ್ಮಕ್ಕನುಸಾರವಾಗಿ ನಮಗೆ ಫಲ ಸಿಗ್ತಾ ಹೋಗಿದೆ. ಹಾಗಾಗಿ ನಾವು ಯಾರದ್ದೋ ಮೇಲೆ ಇಲ್ಲಿ ತಪ್ಪು ಆರೋಪಗಳನ್ನು ಮಾಡೋದ್ರ ಬದಲು ನಾವು ಸರಿಯಾದ ರೀತಿಯಲ್ಲಿ ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಂಡ್ರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಅನ್ನೋದು ಅದ್ಭುತವಾಗಿ ಆಗೇ ಆಗತ್ತೆ. ಅದರ ಪ್ರಕಾರ ನಾವು ಬಯಸಿದ ಇಚ್ಛೆಗಳು ಕೂಡ ಪೂರ್ಣವಾಗ್ತಾ ಹೋಗ್ತವೆ.
ಹಾಗಾಗಿ ತುಂಬ ಜನ ಹಣದ ಸಮಸ್ಯೆಯಲ್ಲಿದ್ದೀರಾ. ಹಣವನ್ನು ನೀವು ಆದಷ್ಟು ಗೌರವ, ಆದರ, ಪ್ರೀತಿ ಕೊಟ್ಟು ಅದನ್ನು ನಿಮ್ಮ ಬಳಿ ಇಟ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ನೀವು ಒಂದು ಒಳ್ಳೆಯ ಉದ್ದೇಶಕ್ಕೆ ಸಹಾಯ ಮಾಡಿದ ತಕ್ಷಣ ಹಣ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನಿಮ್ಮ ಉದ್ದೇಶವನ್ನು ಹಣ ನೋಡುತ್ತೆ. ಯಾಕಂದರೆ ಹಣ ಒಂದು ಹೈ ಎನರ್ಜಿ ಇರುವ ವಸ್ತುವಾಗಿದೆ, ಹಾಗೆ ಅದು ಮಹಾಲಕ್ಷ್ಮಿಯ ಸ್ವರೂಪವಾಗಿದೆ. ಹಾಗಾಗಿ ಅದು ನೀವು ಯಾವ ಉದ್ದೇಶಕ್ಕೆ ಹಣದ ಬಳಕೆಯನ್ನು ಮಾಡ್ಕೊಳ್ತಾ ಇದ್ದೀರಿ ಅನ್ನೋದನ್ನು ನೋಡುತ್ತೆ. ಹಾಗೆ ದಾನದ ಸೇವೆಯಲ್ಲಿ ನೀವು ಹಣವನ್ನು ವಿನಿಯೋಗಿಸಿದಾಗ ಅದರ ಮಹತ್ವವನ್ನು ನೋಡುತ್ತೆ. ಹಾಗೆ ಯಾರಿಗೋ ನಿರ್ಗತಿಕರಿಗೆ ನೀವು ದಾನದ ರೂಪದಲ್ಲಿ ಹಣವನ್ನು ಕೊಟ್ಟಾಗ ಅದರ ಮಹತ್ವವನ್ನು ತಿಳ್ಕೊಳ್ಳುತ್ತೆ. ಪ್ರತಿಯೊಂದು ರೀತಿಯಲ್ಲಿ ನಾವು ಹಣದ ವ್ಯವಹಾರವನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಹಣ ಗ್ರಹಿಸುತ್ತೆ ಸ್ನೇಹಿತರೆ. ಅಂತಹ ಅದ್ಭುತ ಶಕ್ತಿ ಹಣಕ್ಕೆ ಇದೆ. ಹಾಗಾಗಿ ಹಣವನ್ನು ಎಲ್ಲಿ ಬೇಕಲ್ಲಿ ಹೇಗೆ ಬೇಕಲ್ಲಿ ಖರ್ಚು ಮಾಡಬೇಡ್ರಿ. ಅವಶ್ಯಕವಾಗಿರುವ ಜಾಗದಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ವಿನಿಯೋಗಿಸಿ ಅದರ ಸದುಪಯೋಗವನ್ನು ಪಡ್ಕೊಳ್ರಿ. ಖಂಡಿತ ಆಗ ಹಣ ನಮ್ಮನ್ನು ಬಿಟ್ಟು ಯಾವ ಕಡೆನೂ ಹೋಗೋದಿಲ್ಲ. ಹಣ ಹಣವನ್ನೇ ಆಕರ್ಷಣೆ ಮಾಡುವ ರೀತಿಯಲ್ಲಿ ಅದು ನಮ್ಮನ್ನೇ ಮತ್ತೆ ಬಂದು ಸೇರುತ್ತೆ. ಯಾಕಂದರೆ ನಾವು ಅದನ್ನು ಪ್ರೀತಿ ಮಾಡ್ತಾ ಇದ್ದೀವಿ, ಅದನ್ನು ಗೌರವಿಸ್ತಾ ಇದ್ದೀವಿ, ಅದನ್ನು ಆದರಿಸ್ತಾ ಇದ್ದೀವಿ. ಹಾಗಾಗಿ ಅದು ನಮ್ಮನ್ನು ಬಿಟ್ಟು ದೂರ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಉನ್ನತಿಯಾಗಿ ಕೆಲಸದಲ್ಲಿ, ವ್ಯವಹಾರದಲ್ಲಿ ಏನೋ ಒಂದು ಉನ್ನತಿಯಾಗಿ ಅದು ಮತ್ತೆ ಮತ್ತೆ ಬಂದು ನಮ್ಮನ್ನೇ, ನಮ್ಮ ಮನೆಯನ್ನೇ ಸೇರಲು ಬಯಸುತ್ತೆ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಹಣಕ್ಕೆ ಒಳ್ಳೆಯ ರೀತಿಯಲ್ಲಿ ಗೌರವ, ಪ್ರೀತಿ, ಆದರ ಕೊಟ್ಟು ನಮಗೆ ಸಿಕ್ಕಿರುವ ಎಲ್ಲ ವಿಚಾರಗಳಿಗೂ ಎಲ್ಲ ಬದುಕಿಗೂ ನಾವು ಒಂದು ಕೃತಜ್ಞತಾ ಭಾವರಾಗಿ ವರ್ತನೆ ಮಾಡ್ತಾ ಹೋದ ಹಾಗೆ ನಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ನಮ್ಮ ವ್ಯಕ್ತಿತ್ವ ಕೂಡ ಬದಲಾವಣೆ ಆಗುತ್ತೆ. ಇದರಿಂದ ನಮ್ಮ ಉನ್ನತಿ ಆಗುತ್ತೆ. ನಾವು ಪರಿಶ್ರಮ ಪಟ್ಟಲ್ಲೆಲ್ಲ, ಪ್ರಾಮಾಣಿಕವಾಗಿ ನಾವು ಪರಿಶ್ರಮ ಪಟ್ಟಲ್ಲೆಲ್ಲ ನಮಗೆ ಲಾಭ ಉಂಟಾಗುತ್ತೆ, ಯಾವುದೇ ರೀತಿ ನಷ್ಟ ಆಗೋದಿಲ್ಲ. ಇದರಿಂದ ಹಣ ಬಂದು ನಮ್ಮನ್ನು ಸೇರ್ತಾ ಹೋಗುತ್ತೆ. ಅಲ್ಲಿಗೆ ನಾವು ದುಡಿದೇನೆ ಹಣವನ್ನು ಕೇವಲ ಆಕರ್ಷಣೆ ಮಾಡಿದರೆ ಅದು ನಮಗೆ ಬರುತ್ತಾ? ಗೌರವ ಪ್ರೀತಿ ಕೊಟ್ಟರೆ ಬರುತ್ತಾ? ಅಲ್ಲ ಸ್ನೇಹಿತರೆ, ಅದರ ಉದ್ದೇಶ, ನಮ್ಮ ಉದ್ದೇಶ, ನಾವು ಅದನ್ನು ಹೇಗೆ ಖರ್ಚು ಮಾಡ್ತೀವಿ ಅನ್ನೋದು ಕೂಡ ಹಣ ಗ್ರಹಿಸುತ್ತೆ. ಯಾಕಂದರೆ ಅದು ಒಂದು ಲಕ್ಷ್ಮಿಯ ಸ್ವರೂಪ ಮತ್ತು ಹೈ ಎನರ್ಜಿ ಇರೋ ವಸ್ತು ಕೂಡ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಎರಡೂ ರೀತಿಯಲ್ಲೂ ನೀವು ಅರ್ಥ ಮಾಡ್ಕೊಳ್ರಿ. ಹಾಗಾಗಿ ನಾವು ಯಾವುದಕ್ಕೆ ಎಷ್ಟು ಗೌರವ, ಆದರ, ಪ್ರೀತಿ ಕೊಡ್ತೀವೋ ಅದು ನಮ್ಮನ್ನೇ ಆಯಸ್ಕಾಂತದಂತೆ ಮತ್ತೆ ನಮ್ಮ ಕಡೆನೇ ಸೆಳೀತಾ ಹೋಗುತ್ತೆ. ನಾವು ಅದರ ಆಯಸ್ಕಾಂತವಾಗಿರ್ತೀವಿ. ಅಂದರೆ ಅದು ಒಂದು ಆಯಸ್ಕಾಂತದ ಭಾಗ ಆಗಿದೆ, ನಾವು ಒಂದು ಆಯಸ್ಕಾಂತದ ಭಾಗವಾಗಿದ್ದೀವಿ. ಹಾಗಾಗಿ ಅದು ನಮ್ಮನ್ನೇ ಬಂದು ಅಂಟ್ಕೊಳ್ಳೋಕ್ಕೆ ಇಷ್ಟಪಡುತ್ತೆ ಅನ್ನೋದೇ ಇದರ ಅರ್ಥವಾಗಿರುತ್ತೆ. ನಮ್ಮ ಪ್ರತಿಯೊಂದು ಪ್ರಾರ್ಥನೆಯೂ ಅದೇ ರೀತಿ ಇರುತ್ತೆ ಸ್ನೇಹಿತರೆ. ನಾವು ಬಾಬಾರವರಲ್ಲಿಂದು ಪ್ರೀತಿಪೂರ್ವಕವಾಗಿ ಆದರದಿಂದ, ಗೌರವದಿಂದ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ವಿ. ಆ ಪ್ರಾರ್ಥನೆ ಮೇಲೆ ನಾವು ಪೂರ್ಣ ಪ್ರಮಾಣದಲ್ಲಿ ವಿಶ್ವಾಸ ಬಿಟ್ಟಿದ್ವಿ. ನನ್ನ ಬಾಬಾ ಎಲ್ಲವನ್ನ ಸರಿಪಡಿಸ್ತಾರೆ, ನನ್ನ ಬಾಬಾ ನಾನು ಬೇಡಿದ್ದೆಲ್ಲವನ್ನ ಕೊಡ್ತಾರೆ, ಎಲ್ಲ ರೀತಿಯಲ್ಲೂ ಸಹಾಯ ಸಿಗುತ್ತೆ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅಂತೇಳಿ ನಾವು ಹೇಗೆ ಒಂದು ಬಲವಾದ ವಿಶ್ವಾಸದೊಂದಿಗೆ ನಮ್ಮ ಪ್ರಾರ್ಥನೆಯನ್ನು ದಿನನಿತ್ಯ ಸಲ್ಲಿಸ್ತಾ ಹೋಗ್ತೀವೋ, ಹಗಲು ರಾತ್ರಿಯಂತೆ ನಾವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ, ಸ್ಮರಣೆಯನ್ನು ಮಾಡ್ತಾ, ಒಳ್ಳೆಯದನ್ನೇ ಯೋಚಿಸ್ತಾ, ಒಳ್ಳೆಯದನ್ನೇ ನಾವು ಸದಾ ಚಿಂತನೆ ಮಾಡ್ತಾ ಹೋದ ಹಾಗೆ ಒಳ್ಳೆಯದೇ ನಮ್ಮ ಕಡೆ ಆಕರ್ಷಣೆ ಆಗ್ತಾ ಹೋಗುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆಯವರ ಸಹವಾಸ ನಮಗೆ ಸಿಗ್ತಾ ಹೋಗುತ್ತೆ, ಒಳ್ಳೆಯದು ನಮಗೆ ಎದುರಾಗ್ತಾ ಹೋಗುತ್ತೆ, ಒಳ್ಳೆಯ ಅವಕಾಶಗಳು ಪದೇ ಪದೇ ಸಿಗ್ತಾ ಹೋಗ್ತವೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಬ್ರಹ್ಮಾಂಡ ನಮಗೆ ಸ್ಪಂದಿಸುತ್ತೆ. ನಮ್ಗೆ ಯಾವ ರೀತಿ ಆಲೋಚನೆಗಳಿರ್ತವೋ ಆ ಆಲೋಚನೆಗಳಿಗೆ ಈ ಬ್ರಹ್ಮಾಂಡ ಸ್ಪಂದಿಸಿ ನಮಗೆ ಕೆಲವು ಅವಕಾಶಗಳನ್ನು, ಕೆಲವು ಭಾಗ್ಯಗಳನ್ನು ಕೊಡ್ತಾ ಹೋಗುತ್ತೆ, ಕೆಲವು ಅದೃಷ್ಟಗಳನ್ನು ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಕೆಲವು ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ನಮಗೆ ದಾರಿ ಕೂಡ ಸಿಗ್ತಾ ಹೋಗುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗಾಗಿ ಸಮಸ್ಯೆಗಳಿದಾವೆ, ದುಃಖಗಳಿದಾವೆ ಅಂಥೇಳಿ ಪದೇ ಪದೇ ಅನಾರೋಗ್ಯದ ಸಮಸ್ಯೆ ಇದೆ, ಯಾರೋ ನಮಗೆ ತುಂಬ ಹಿಂಸೆ ಮಾಡ್ತಿದ್ದಾರೆ, ಇವುಗಳನ್ನು ನೆನೆಸ್ಕೊಳ್ಳೋದು ಬಿಟ್ಟು ಪ್ರಾಮಾಣಿಕವಾಗಿ ಪ್ರಾರ್ಥನೆಯನ್ನು ಮಾಡಿರಿ. ಆ ಪ್ರಾರ್ಥನೆ ಮೇಲೆ ವಿಶ್ವಾಸ ಇಡ್ರಿ. ಹಾಗೆ ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಾನೆ ಹೋಗ್ರಿ. ಖಂಡಿತ ಬಾಬಾ ಒಂದಲ್ಲ ಒಂದು ದಾರಿ ತೋರಿಸ್ತಾರೆ. ಆ ವಿಶ್ವಗುರು ಎಂದಿಗೂ ನಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಯಾಕಂದರೆ ಒಬ್ಬ ಗುರುವು ಮಾತ್ರ ಭಗವಂತನ ಸಾಕ್ಷಾತ್ಕಾರ ಮಾಡಿಸ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಮನುಷ್ಯರನ್ನ ನಂಬೋದಕ್ಕಿಂತ ಬಾಬಾರವರನ್ನ ನಂಬ್ರಿ, ಆ ಭಗವಂತನನ್ನು ನಂಬ್ರಿ, ಖಂಡಿತ ಒಳ್ಳೆಯದಾಗುತ್ತೆ. ಗುರುವಿನ ಜೊತೆ ನಮ್ಮ ಪಯಣ ಶುರುವಾಗಿದೆ ಅಂದರೆ ಖಂಡಿತ ಅದು ಕತ್ತಲೆ ಕಡೆ ಹೋಗ್ತಾ ಇಲ್ಲ, ಬೆಳಕಿನ ಕಡೆ ಹೋಗ್ತಾ ಇದೆ. ಅದರ ಅರಿವು ನಿಮಗಿರಲಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.